ಸಂಭೂತ ತಂ ನಮಾಮಿ ಶನೇಶ್ವರ. ಇದನ್ನ ಮೊದಲನೇದಾಗಿ ಉಚ್ಚಾರಣೆ ಮಾಡ್ತಾರೆ. ಯಾಕಂದರೆ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಾವು ಮಾತಾಡ್ಬೇಕಾದ್ರೆ ನಮ್ಮಲ್ಲಿರೋಂಥ ಒಂದು ಆಜ್ಞಾ ಚಕ್ರಕ್ಕೆ ಶಕ್ತಿ ತುಂಬ ಅಂಥದ್ದು ಮಹಾತ್ಮನೇ. ಈ ಒಂದು ಶಕ್ತಿ ಎಲ್ಲರಿಗೂ ಸಿಗಲಿ ಅಂತ ಹೇಳ್ತಾ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ವಿಜಯಲಕ್ಷ್ಮಿ ಚಾರಿಟಬಲ್ ಟ್ರಸ್ಟ್ ಮತ್ತು ಸೋಮಶೇಖರ್ ಅಭಿಮಾನಿಗಳ ಬಳಗ ಎಲ್ಲ ಪ್ರತಿಯೊಬ್ಬ ಸದಸ್ಯರಿಗೂ ತುಂಬು ಹೃದಯದ ಧನ್ಯವಾದನ ಸಲ್ಲಿಸುತ್ತಾ, ಮತ್ತು ವೇದಿಕೆ ಮುಂಭಾಗದಲ್ಲಿರುವಂತಹ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸುತ್ತಾ, ಈ ದಿನ ವಿಶೇಷವಾಗಿ ನಮ್ಮ ಧಾರ್ಮಿಕನ ಗುರುತಿಸಿ ಕರೆದಿದ್ದಾರೆ ಅಂದರೆ ನಮ್ಮ ಪೂಜ್ಯ ಗುರುಗಳಿಗೆ ಒಂದು ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ತುಂಬ ಹೃದಯ ಸಲ್ಲಿಸಬೇಕು. ಮತ್ತು ಹೆಚ್ಚಿನದಾಗಿ ನೋಡಿ, ಇವತ್ತು ನಾವು ಎಲ್ಲ ಸರಿ ಇದ್ರೂ ಒಂದು ಅಂಗವೈಕಲ್ಯತೆ ಇದ್ದರು ಮುನ್ನ ಅವರು ಈ ಕಾರ್ಯಕ್ರಮ ಆಯೋಜನೆ ಈ ಟ್ರಸ್ಟು ಇದರಿಂದನೂ ಒಂದು ಆಕ್ಟಿವ್ ಆಗಿ ಇನ್ನೂ ಚಿಕ್ಕ ಹುಡುಗರ ಥರ ನಮ್ಮ ಶ್ರೀಯುತ ಮುನ್ನಾ ಅವರು ಪಾದರಸದ ಥರ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೂ ತುಂಬ ಹೃದಯ ಧನ್ಯವಾದ ಸಲ್ಲಿಸ್ತಾ, ಮತ್ತು ನೋಡಿ, ಪ್ರತಿಯೊಬ್ಬರೂ ನಾವು ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ. ಇದೇ ರೀತಿ ನಮ್ಮ ಧಾರ್ಮಿಕ ಹಿಂದುತ್ವ ಬೆಳೆಸಬೇಕು. ನೋಡಿ, ಪ್ರತಿಯೊಂದು ಜಿಲ್ಲೆಯಲ್ಲೂ ನಾನು ರಾಜ್ಯವ್ಯಾಪಿ ಸಂಚಾರ ಮಾಡಿ ಪ್ರತಿಯೊಂದು ತಾಲೂಕು, ಹೋಬಳಿ ಮಟ್ಟ, ಗ್ರಾಮಾಂತರ ಮಟ್ಟದಲ್ಲಿರೋಂಥ ಅಳಿಸಿ ಹೋಗಿರೋಂಥ ಕೆಲವು ಪುರಾತನ ಇತಿಹಾಸ ಇರೋಂಥ ದೇವಸ್ಥಾನಗಳನ್ನೆಲ್ಲ ಜೀರ್ಣೋದ್ಧಾರ ಕೆಲಸಗಳನ್ನ 18 ವರ್ಷದಿಂದ ಮಾಡ್ಕೊಂಡು ಸೇವೆ ಸಲ್ಲಿಸ್ತಾ ಇದ್ದೀವಿ. ಇದೇ ರೀತಿ ಈ ಕನ್ನಡ ರಾಜ್ಯೋತ್ಸವ ವರ್ಷ ಪೂರ್ತಿ ಏನು ಆಚರಿಸಿ ಇದಕ್ಕೆ ಬೆಂಬಲ ಕೊಡ್ತಾ ಇದ್ದೀರ, ಅದೇ ರೀತಿ ಎಲ್ಲ ನಮ್ಮ ವೇದಿಕೆ ಮೇಲಿರೋಂಥ ಗಣ್ಯರು ನಮ್ಮ ಅಳಿವಿನ ಅಂಚಲ್ಲಿರುವಂಥ ದೇವಸ್ಥಾನಗಳನ್ನು ಗುರುತಿಸಿ ಅದನ್ನು ಜೀರ್ಣೋದ್ಧಾರ ಕೆಲಸಕ್ಕೆ ಕೈ ಜೋಡಿಸ್ಬೇಕು ಅಂತ ಒಂದು ಮನವಿ ಮಾಡ್ಕೊತಾ ಇದ್ದೀನಿ. ಮತ್ತು ರಾಜ್ಯ ಸರ್ಕಾರ ಧಾರ್ಮಿಕ ದತ್ತಿ ಮಾಡದೇ ಇರೋ ಕೆಲಸ ಇವತ್ತು ನಮ್ಮ ಧಾರ್ಮಿಕ ವಿಭಾಗ ಮಾಡ್ತಾ ಇದೆ. ಇದರಲ್ಲಿ ವಿಶೇಷ ಏನಪ್ಪ ಅಂದರೆ, ಗ್ರಾಮಾಂತರ ಪ್ರದೇಶದಲ್ಲಿರೋಂಥ ಅರ್ಚಕರ ಮಕ್ಕಳುಗಳು ಇವತ್ತೂ ದಿನಗೂಲಿ ನೌಕರರ ಕೆಲಸಕ್ಕೆ ಹೋಗ್ತಾ ಇದ್ದಾರೆ, ಅವ್ರಿಗೆ ವಿದ್ಯಾಭ್ಯಾಸ ಇಲ್ಲ. ಇದನ್ನ ನಾನು ಲಾಸ್ಟ್ ಟೈಮು ಶಶಿಕಲಾ ಜೊಲ್ಲೆಯವ್ರಿಗಿರ್ಬೋದು, ಕೋಟ ಶ್ರೀನಿವಾಸ ಸಾಹೇಬ್ರಿಗಿರ್ಬೋದು, ಅವ್ರಿಗೆಲ್ಲ ಒಂದು ಮಾಹಿತಿ ಕೊಟ್ಟು ಮತ್ತೆ ಈಗ ರಾಮಲಿಂಗಾರೆಡ್ಡಿ ಸಾಹೇಬ್ರಿಗೂ ಮಾಹಿತಿ ಕೊಟ್ಟಿದ್ದೀವಿ. ಸುಮಾರು ಜನಕ್ಕೆ ರಾಮಲಿಂಗಾರೆಡ್ಡಿ ಸಾಹೇಬರು ತುಂಬ ಹೆಲ್ಪ್ ಮಾಡಿದ್ದಾರೆ. ಇದೇ ರೀತಿ ಇನ್ನೂ ವಿಜಯಲಕ್ಷ್ಮಿ ಚಾರಿಟಬಲ್ ಟ್ರಸ್ಟು ಮತ್ತು ಸೋಮಶೇಖರ್ ಅಭಿನಯ ಬಳಗ ನಮ್ಮ ಧಾರ್ಮಿಕ ಕೈ ಜೋಡಿಸಲಿ ಅಂತ ಹೇಳಿ ಮತ್ತು ಈ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಗಣ್ಯರಿಗೂ ಮತ್ತೆ ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಪೂಜಾ ಗುರುಗಳಿಗೂ ವಂದಿಸುತ್ತಾ ಒಂದೆರಡು ಮಾತು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮಗೆಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು. ನಮಸ್ಕಾರ.